ನಮ್ಮ ಯಾತ್ರಿಯವರು ತಪ್ಪು ಮಾಡ್ತಾವ್ರೆ, ಇದು DrBro video ಮಾಡಿರೋ ತಪ್ಪು, ಅದು ಸರಿ ಇಲ್ಲ, ಅವ್ರು ಯಾಕೆ ಮಾಡಬೇಕಾಗಿತ್ತು, ಕಮಿಷನ್ ತಗೊಂತಾರೆ. ಇವತ್ತು ಊಟ ಬುಕ್ ಮಾಡೋಕ್ಕೆ ಆ್ಯಪ್ ಇದೆ, ಬಟ್ಟೆ ಬುಕ್ ಮಾಡೋಕ್ಕೆ ಆ್ಯಪ್ ಇದೆ, ಇವೆಲ್ಲ ತಂತ್ರಜ್ಞಾನ. ಇವನ್ನೆಲ್ಲ ವಿರೋಧಿಸ್ತಾ ಕೂತ್ಕೊಳಕ್ಕಾಗುತ್ತಾ? ಜಗತ್ತು ತಂತ್ರಜ್ಞಾನದ ಹಾದಿಯಲ್ಲಿ ಸಾಗ್ತಾ ಇದೆ. ಇ ಕಾಮರ್ಸ್ ಇವತ್ತು ಯಾವ ಲೆವೆಲ್ಗೆ ಬೆಳೆದಿದೆ ಅಂದರೆ, ಇನ್ನೊಂದು ಸ್ವಲ್ಪ ದಿವಸ ತಡ್ಕೊಳ್ಳಿ, ಮನೆಗೆ ಡಾಕ್ಟ್ರು ಬರ್ತಾರೆ ಆ್ಯಪ್ನಲ್ಲಿ ಬುಕ್ ಮಾಡಿದ್ರೆ. ಆ ದಿನನೂ ದೂರ ಇಲ್ಲ. ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Naveen Rajanna. ಒಬ್ಬ ಜವಾಬ್ದಾರಿಯುತ ಆಟೋ ಚಾಲಕನಾಗಿ ಈ ಒಂದು ವಿಡಿಯೋ ಇವತ್ತು ಹಲವಾರು ವಿಚಾರಗಳಿಗೆ ಮಾಡಬೇಕನ್ನಿಸ್ತು, ಹಾಗಾಗಿ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನೊಂದು 20 ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ. ಆಟೋದ ಕಷ್ಟ ಸುಖ ಆಳ ಅಗಲ ಎಲ್ಲ ಗೊತ್ತಿದೆ ಅಂತ ಭಾವಿಸ್ತೀನಿ. ನನಗಿಂತ ತಿಳ್ಕೊಂಡಿರೋರು ಇದ್ದಾರೆ. ಏನಪ್ಪ ವಿಚಾರ ಅಂತಂದರೆ, DrBro ಅವರು ನಮ್ಮ ಯಾತ್ರಿಗೆ ಒಂದು ನಮ್ಮ ಯಾತ್ರಿ ಆಟೋ ಹಾಗೂ ಕಾರು ಬುಕ್ಕಿಂಗ್ ಆ್ಯಪ್ಗೆ ಒಂದು ಪ್ರಮೋಷನ್ ಮಾಡಿರ್ತಾರೆ. ಸ್ನೇಹಿತರೆ, ಈ ಹಿಂದೆ ಶ್ರೇಯಾಂಕಾ ಪಾಟೀಲು ಅಂದರೆ ನಮ್ಮ India women's cricket team Shreyanka Patil ಅವರು ಒಂದು ಪ್ರಮೋಷನ್ ಮಾಡಿರ್ತಾರೆ. ಆ ಎರಡು ಪ್ರಮೋಷನ್ನು ನಮ್ಮ ಯಾತ್ರಿ ಪರ ಮಾಡಿರ್ತಾರೆ. ಈಗ DrBro ಒಂದು 4-5 ದಿವಸದಿಂದ ಏನು ನಮ್ಮ ಯಾತ್ರಿಗೆ ಪ್ರಮೋಷನ್ ಮಾಡಿದ್ರು, ಅದು ವಿವಾದ ಆಗಿದೆ. ವಿವಾದ ಏನಪ್ಪ ಅಂದರೆ, ವಿವಾದದಲ್ಲಿ ಇಷ್ಟೇ ಇರೋದು ಕಂಟೆಂಟ್. ಏನಕ್ಕೆ ಅದು ವಿವಾದ ಆಗಿದೆ ಅಂದರೆ, DrBro ಆ ಒಂದು ಪ್ರಮೋಷನಲ್ಲಿ ಆಟೋ ಚಾಲಕರು ಕೇಳ್ತಾರೆ, ಕಮಿಷನ್ ಇಲ್ವಂತೆ ಹೌದಾ ಅಂತ. ಹೌದು, ಲೈಫ್ ಟೈಮ್ ಕಮಿಷನ್ ಇಲ್ಲ ಅಂತ ಒಬ್ಬ ಆಟೋ ಚಾಲಕ ಹೇಳ್ತಾನೆ. ಇದು ವಿವಾದ. ಹೌದು, ಕಮಿಷನ್ ಇಲ್ಲ. ಕಮಿಷನ್ ಅಂತ ಯಾವ್ದಕ್ಕೆ ಕರೀತಾರೆ ಎಲ್ಲ ನಮ್ಮ ಆಟೋ ಚಾಲಕರಿಗೆ ಗೊತ್ತು. ಇನ್ನೊಂದು ವಿಚಾರ, ನಮ್ಮ ಯಾತ್ರೆಯಲ್ಲಿ ಬೆಂಗಳೂರು ಒಂದರಲ್ಲೇ 50,000 ಆಟೋ ಚಾಲಕರಿದ್ದಾರೆ. ತುಮಕೂರಿನಲ್ಲಿ 5,000 ರಿಂದ 6,000 ಆಟೋ ಚಾಲಕರಿದ್ದಾರೆ. ಗುಲ್ಬರ್ಗದಲ್ಲಿ 1,000 ಜನ ಇದ್ದಾರೆ, ಬೀದರಲ್ಲಿ 500 ಜನ ಇದ್ದಾರೆ, ಮಂಗಳೂರಲ್ಲಿದ್ದಾರೆ, ಮೈಸೂರಲ್ಲಿದ್ದಾರೆ. ನಡೀತಾ ಇದೆ. ಇಷ್ಟು ಜನ ಯಶಸ್ವಿ ಆಟೋ ಚಾಲಕರಿದ್ದಾರೆ. ಒಂದು ವಿಚಾರ, ಈಗ ಬೆಂಗಳೂರಲ್ಲೇ ವಿವಾದ ಆಗಿರೋದು ಇದು. DrBro video ಮಾಡಿರೋ ತಪ್ಪು, ಅದು ಸರಿ ಇಲ್ಲ, ಅವ್ರು ಯಾಕೆ ಮಾಡಬೇಕಾಗಿತ್ತು, ಕಮಿಷನ್ ತಗೊಂತಾರೆ. ಹೌದು, ಕಮಿಷನ್ ತಗೊಂತ ಇಲ್ಲ ಅನ್ನೋದಕ್ಕೆ ಎಲ್ಲ ಚಾಲಕರಿಗೂ ಗೊತ್ತು. ಯಾರು ವಿಡಿಯೋ ಮಾಡ್ತಾ ಇಲ್ಲ ಆ ಚಾಲಕರಿಗೆಲ್ಲರಿಗೂ ಗೊತ್ತು ಕಮಿಷನ್ ಇಲ್ಲ ನಮ್ಮ ಯಾತ್ರೆಯಲ್ಲಿ ಅಂತ. ಏನು ಕಮಿಷನ್ ಅಂದರೆ ಏನು? ಕಮಿಷನ್ ಅಂದರೆ ಒಂದು ಬಾಡಿಗೆಗೆ ಇಷ್ಟು ಅಂತ ತಗೊಂತ ಇದ್ರು, ಅದು ಕಮಿಷನ್ನು. ಈ ನಮ್ಮ ಯಾತ್ರೆಯವ್ರಿಗೆ ಬುದ್ಧಿ ಇಲ್ಲ, ಸುಮ್ಮನೆ ಸುಮ್ಮನೆ ಒಳ್ಳೇದು ಮಾಡೋಕೆ ಹೋಗ್ಬಿಟ್ಟು ಕೆಟ್ಟ ಹೆಸ್ರು ಮಾಡ್ಕೊಂತಾರೆ. ಹೆಂಗೆ ಅಂದರೆ, ಒಂದು ಗುಲಾಬಿ ತೋಟದಲ್ಲಿ ಒಂದು ಚೆನ್ನಾಗಿರೋ ಗುಲಾಬಿನೇ ಮಾತ್ರ ಕೀಳ್ತಾರೆ. ಅದೇ ರೀತಿ ಈಗ ನಮ್ಮ ಯಾತ್ರಿ ಒಂದು ಚೆನ್ನಾಗಿರೋ ಗುಲಾಬಿ ಅದನ್ನೇ ಕಿತ್ತಾಕಕ್ಕೆ ನೋಡ್ತಾವ್ರಷ್ಟೇ. ಯಾಕಂದರೆ ಅದು ಬೆಳವಣಿಗೆ ತುಂಬ ವೇಗವಾಗಿದೆ. ಅದು ಇನ್ನೂ ಚಿಕ್ಕ ಮಗು, ಅಂದರೆ ಕೇವಲ ಒಂದು 2.5 ವರ್ಷ ತಪ್ಪರೆ 2.5 ವರ್ಷ ಆಗಿರ್ಬೋದು ನಮ್ಮ ಯಾತ್ರಿ ಪಾದಾರ್ಪಣೆ ಮಾಡಿ ಈ ಒಂದು ಫೀಲ್ಡ್ಗೆ. ತುಂಬ ವೇಗವಾಗಿ ಬೆಳೆದ್ಬಿಡ್ತಾ ಇದೆಯಲ್ಲ ಅಂತ ಕೆಲವರು ಹೊಟ್ಟೆ ಉರಿ. ಇರಲಿ, ಹೊಟ್ಟೆ ಉರಿ ಎಲ್ಲ ಫೀಲ್ಡಲ್ಲೂ ಇರುತ್ತೆ. ಒಂದು ವಿಚಾರನ 10 ಥರ ಅಲ್ಲ 500 ಥರ ಅರ್ಥ ಮಾಡ್ಕೊಬೋದು, ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಏನಪ್ಪ ವಿಚಾರ ಅಂತಂದರೆ, ಕಮಿಷನ್ನು DrBro ಹೇಳಿದಿಷ್ಟೇ. ಏನಪ್ಪ ಅಂದರೆ, ಕಮಿಷನ್ ಇಲ್ಲ, ಇದನ್ನು ಯೂಸ್ ಮಾಡಿ ಅಂತ ಹೇಳ್ಬಿಟ್ರು. ಇದೀಗ ಕಮಿಷನ್ ತಗೊಂತ ಇದ್ದೀರಾ, ಕಮಿಷನ್ ತಗೊಂತ ಇದ್ದೀರಾ ಅಂತ ಕೆಲವರು ನೋಡ್ಬೇಕು. ಆ ಕಾಮೆಂಟ್ ಬಾಕ್ಸಲ್ಲಿ ಹಲವಾರು ಜನ ಹಲವಾರು ಥರ ಬರೀತಾರೆ. ಹೌದು, ಒಂದು ವಿಚಾರಕ್ಕೆ ಈಗ ನಮ್ಮ ಯಾತ್ರಿ ಎಲ್ಲ ಸರಿಗಿದೆ ಅಂತ ನಾನು ಹೇಳಲ್ಲ. ಕೆಲವು ನೆಟ್ವರ್ಕ್ ಇಶ್ಯೂ ಇದೆ, ಲೊಕೇಶನ್ ಕರೆಕ್ಟಾಗಿ ತೋರಿಸಲ್ಲ, ಅವನ್ನೆಲ್ಲ ಅವರು ಸರಿ ಮಾಡ್ಕೊಂಡು ಒಂದೊಂದು ಸರಿ ಹ್ಯಾಂಗ್ ಆಗೋಗ್ಬಿಡುತ್ತೆ ಅಪ್ಲಿಕೇಶನ್ನು, ಆಗ ಏನಪ್ಪ ಹಿಂಗಾಗೋಯ್ತು ಅನಿಸುತ್ತೆ. ಆದರೆ ಓವರಾಲ್ ಆಗಿ ಈ ಒಂದು ಸಮಸ್ಯೆ ಕೇಂದ್ರೀಕೃತವಾಗಿರೋದು ರಾಜಧಾನಿ ಬೆಂಗಳೂರಿನಲ್ಲಿ. ಏನು ಸಮಸ್ಯೆ ಏನು? ಅಲ್ಲಿ ಬೆಂಗಳೂರಲ್ಲಿ ಒಂದು ಆ್ಯಪ್ ಇಲ್ಲ, ಓಲೋ, ಊಬರ್, ರ್ಯಾಪಿಡೋ ಅಂತ ಮೂರಿದೆ ನಮ್ಮ ಯಾತ್ರಿ ಬಿಟ್ಟರೆ. ಈಗ ನಾನು ಕೇಳೋ ಪ್ರಶ್ನೆ ಇಷ್ಟೇ, ಅದು ಯಾಕೆ ಬೇರೆ ಆ್ಯಪ್ಗಳ ಮೇಲೆ ವಿವಾದ ಇಲ್ಲ, ನಮ್ಮ ಯಾತ್ರಿ ಮೇಲೆ ಯಾಕೆ ವಿವಾದ ಆಗುತ್ತೆ? ನಮ್ಮ ಯಾತ್ರಿಯವರು ತಪ್ಪು ಮಾಡ್ತಾವ್ರೆ. ಎಲ್ಲಿ ತಪ್ಪು ಮಾಡ್ತಾವ್ರೆ ಅಂದರೆ ನೋಡಿ, ಅವ್ರಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿಸ್ಕೊಡ್ತಾರೆ, ಅದು ತಪ್ಪು. ಯಾರಿಗೆ? ಆಟೋ ಚಾಲಕರಿಗೆ. ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಡ್ತಾರೆ, ಅದು ತಪ್ಪು. ಅವ್ರ ವೆಲ್ಫೇರ್ಗೆ ಅಂದರೆ ಅವ್ರ ಮಕ್ಕಳು PUC SSLCಲಿ ಏನಾನ ಹೆಚ್ಚು ಮಾರ್ಕ್ಸ್ ತೆಗೆದ್ರೆ ಅವ್ರಿಗೆ ಕರೆದು ಒಂದು ಸನ್ಮಾನ ಮಾಡಿ ಅವ್ರಿಗೊಂದು ಗೌರವಧನ ಕೊಡ್ತಾರೆ, ಅದು ತಪ್ಪು. I test ಮಾಡಿಸ್ತಾರೆ ಆಟೋ ಚಾಲಕರಿಗೆ, ಅದು ತಪ್ಪು. ಇವೆಲ್ಲ ಮಾಡಬಾರ್ದು. ಅವರೆಲ್ಲ ಹೆಂಗವ್ರ ಇವರು ಹಂಗೆ ಇರಬೇಕು. ನಮ್ಮ ಯಾತ್ರಿಯವರು ಓಲಾ, ಊಬರ್, ರ್ಯಾಪಿಡೋ ಅವ್ರು ಇದನ್ನೆಲ್ಲ ಮಾಡ್ತಾರಾ? ಮಾಡಲ್ಲ. ಅವ್ರೇನು ಮಾಡ್ತಾರೆ? ಆಮೇಲೆ ಇನ್ನೊಂದು ವಿಚಾರ, ಇದನ್ನು ತಿಳ್ಕೊಳ್ಳಿ. ನಮ್ಮ ಯಾತ್ರಿ ಬರೋದಕ್ಕಿಂತ ಮುಂಚೆ ಇವರೆಲ್ಲ ಕಮಿಷನ್ ತಗೊಂತ ಇದ್ರು, ಒಂದು ಬಾಡಿಗೆಗೆ ಇಷ್ಟು ಅಂತ, ಅದಕ್ಕೆ ಕಮಿಷನ್ ಅಂತಾರೆ. ನಮ್ಮ ಯಾತ್ರಿ ಪಾದಾರ್ಪಣೆ ಕರ್ನಾಟಕದಲ್ಲಿ ಮಾಡಿದ್ದೇ zero commission concept. Zero commission ಅಂದರೆ ನೀವು ನಮ್ಗೆ ಒಂದು ಬಾಡಿಗೆಗೆ ಇಷ್ಟು ಅಂತ ಕೊಡಬೇಡಿ, ಒಂದು ದಿನ ಎಲ್ಲ ಗಾಡಿ ಓಡಿಸಿದ್ರೆ ಒಂದು 25 ರೂಪಾಯಿ ಕೊಡ್ರಪ್ಪ ಅಂತ. ಅದು ಕನಿಷ್ಠ 25 ರೂಪಾಯಿ ಅಂದರೆ ನಾವು ಆಟೋ ಚಾಲಕರು ಒಬ್ಬ ಸ್ನೇಹಿತ ಸಿಗ್ತಾ ಅಂದರೆ ಒಂದು 2 ಟೀ ಕುಡಿದ್ರೆ ಹೆಚ್ಚು ಕಮ್ಮಿ ಇವತ್ತಿನ ದರಕ್ಕೆ ಒಂದು 30-40 ರೂಪಾಯಿ ದುಡ್ಡಾಗೋಗ್ಬಿಡುತ್ತೆ. ಇಲ್ಲ ತಿಂಡಿ ತಿಂದರೆ 200 ರೂಪಾಯಿ ಆಗೋಗ್ಬಿಡುತ್ತೆ. 25 ರೂಪಾಯಿ ದೊಡ್ಡದಾಗೋಯ್ತಾ? ಇದನ್ನು ನೀವು ಕಮಿಷನ್ ಅಂತ ಕರೀತೀರಾ? ಕಮಿಷನ್ ಅಲ್ಲ ಇದು, ಒಂದು ತಂತ್ರಜ್ಞಾನ ಕೊಡ್ತಾರೆ. ಆಮೇಲೆ ನಮ್ಮ ಯಾತ್ರಿ ಏನು ಅಂತ ತಿಳ್ಕೊಂಡಿದ್ದೀರಾ ಗೊತ್ತಿಲ್ಲ. ನನ್ನ ಅನುಭವದಲ್ಲಿ ಹೇಳ್ಬೇಕಂದ್ರೆ ನಮ್ಮ ಯಾತ್ರಿ ಪ್ರಯಾಣಿಕ ಹಾಗೂ ಚಾಲಕನ ನಡುವೆ ಒಂದು ಮಧ್ಯದಲ್ಲಿ ಒಂದು ತಂತ್ರಜ್ಞಾನ ಅಷ್ಟೇ, ಕನೆಕ್ಟಿವಿಟಿ ಕೊಡುತ್ತೆ ನಮಗೂ ಅವ್ರಿಗೂ. ಇದರಿಂದ ಕನೆಕ್ಟಿವಿಟಿಯಿಂದ ಏನಾಗ್ತದೆ ಅಂದರೆ, ಯಾರು ಪ್ಯಾಸೆಂಜರ್ ಇರ್ತಾರೆ ಅವರಿಗೆ ಪಾರದರ್ಶಕತೆಯಿಂದ ಕೂಡಿರೋಂತಹ ಸರ್ಕಾರದ ದರ ಏನಿದೆ, ಆಯಾ ಜಿಲ್ಲೆಗಳಲ್ಲಿ RTO ನಿರ್ಧಾರ ಮಾಡಿರೋಂಥ ದರ ಏನಿದೆ ಆ ದರನೇ ಇವರು ಹಾಕ್ಕೊಡ್ತಾರೆ. ಅದಕ್ಕೆ ಅಪ್ಲಿಕೇಶನ್ಗೆ ಅದೇ ದರನೇ ರನ್ ಆಗ್ತದೆ. ಈ ಒಂದು ತಂತ್ರಜ್ಞಾನ ಬಳಸ್ಕೊಂಡು ಆಟೋ ಚಾಲಕರು ಒಂದು ಗೌರವಯುತವಾಗಿ, ಪ್ಯಾಸೆಂಜರು ಅಷ್ಟೇ, ಅದು ಬುಕ್ ಆಗಿರಬೇಕಾದ್ರೆ ಸರ್ ಎಲ್ಲಿದ್ದೀರಾ ಅಂತಾರೆ, ಗೌರವದಿಂದ ಮಾತಾಡಿಸ್ತಾರೆ. ಆಮೇಲೆ ಸೇಫ್ಟಿ ಮುಖ್ಯ ಇವತ್ತು. ನೋಡಿ, ಇವತ್ತು ಊಟ ಬುಕ್ ಮಾಡೋಕ್ಕೆ ಆ್ಯಪ್ ಇದೆ, ಬಟ್ಟೆ ಬುಕ್ ಮಾಡೋಕ್ಕೆ ಆ್ಯಪ್ ಇದೆ, ಇವೆಲ್ಲ ತಂತ್ರಜ್ಞಾನ. ಇವನ್ನೆಲ್ಲ ವಿರೋಧಿಸ್ತಾ ಕೂತ್ಕೊಳಕ್ಕಾಗುತ್ತಾ? ಜಗತ್ತು ತಂತ್ರಜ್ಞಾನದ ಹಾದಿಯಲ್ಲಿ ಸಾಗ್ತಾ ಇದೆ. ಇ ಕಾಮರ್ಸ್ ಇವತ್ತು ಯಾವ ಲೆವೆಲ್ಗೆ ಬೆಳೆದಿದೆ ಅಂದರೆ, ಇನ್ನೊಂದು ಸ್ವಲ್ಪ ದಿವಸ ತಡ್ಕೊಳ್ಳಿ, ಮನೆಗೆ ಡಾಕ್ಟ್ರು ಬರ್ತಾರೆ ಆ್ಯಪ್ನಲ್ಲಿ ಬುಕ್ ಮಾಡಿದ್ರೆ, ಆ ದಿನನೂ ದೂರ ಇಲ್ಲ, ಗೊತ್ತಾಯ್ತಾ? ಹಂಗಿರ್ಬೇಕಾದ್ರೆ DrBro ಯಾವತ್ತೂ ಅವರು ಲೈಫಲ್ಲಿ ತಪ್ಪು ಮಾಡಿಲ್ಲ ನನ್ನ ಪ್ರಕಾರ, ಇದರಲ್ಲೂ ತಪ್ಪು ಮಾಡಿಲ್ಲ. ಅರ್ಥ ಮಾಡ್ಕೊಳ್ಳಿ, ಅವ್ರೇನೋ ಗೊತ್ತಿಲ್ಲ ಹೇಳ್ಬಿಟ್ಟವ್ರೆ. ಪ್ಲಾಟ್ಫಾರಮ್ ಏನು ಕಮಿಷನ್ ಏನು ಅಂತ ಗೊತ್ತಿಲ್ಲ, ಕಮಿಷನ್ ಇಲ್ಲ ಅಂತ. 25 ರೂಪಾಯಿ ದೊಡ್ಡದಾಗೋಯ್ತಾ? 25 ರೂಪಾಯಿ, 25 ರೂಪಾಯಿನೂ ತಗೊಂಡೆ ಯಾವ್ದಾನ ಒಂದು ಅಪ್ಲಿಕೇಶನ್ನು ಇವತ್ತು ಯಾರಾನ ದೊಡ್ಡವರಿದ್ರೆ ಮಾಡಿ ತೋರಿಸ್ರಪ್ಪ ನೋಡೋಣ. ಏನು ತಗೊಂಡೆ ನೀವು ಆಟೋ ಚಾಲಕರಿಗೆ ಒಂದು ಆ್ಯಪ್ನ ಸೃಷ್ಟಿ ಮಾಡಿಕೊಡಿ. ಸರ್ಕಾರ ಮಾಡಿದ್ರೂ ಏನಾನ ಒಂಚೂರು ತಗೊಳ್ಳೇಬೇಕಾಗುತ್ತೆ. ಇಂಜಿನಿಯರ್ಸಿಗೆ ಸಂಬಳ ಕೊಡಬೇಕು, ಕಸ್ಟಮರ್ ಕೇರು ಕೊಡಬೇಕು. ಇಷ್ಟೆಲ್ಲ 25 ರೂಪಾಯಿ ತಗೊಂಡೆ ನಮ್ಮ ಯಾತ್ರಿ ಒಂದೊಂದು ಸರಿ ಹ್ಯಾಂಗ್ ಆಗಿಬಿಡುತ್ತೆ, ಕಾಲು ಹೋಗಲ್ಲ ಕಸ್ಟಮರ್ಗೆ, ಅಂಥವೆಲ್ಲ ಸಮಸ್ಯೆ ಆಗೋಗ್ಬಿಡುತ್ತೆ. ಅಂದರೆ ಆ 25 ರೂಪಾಯಿ ತಗೊಂಡಿದ್ರಲ್ಲಿ ಅವರು ಇಂಜಿನಿಯರ್ಗೆ ಸಂಬಳ ಕೊಡ್ತಾರೆ, ಕಸ್ಟಮರಿಗೆ ಕೊಡ್ತಾರೆ, ಕಸ್ಟಮರ್ ಅಂತೀನಿ, ಕಸ್ಟಮರ್ ಕೇರಿಗೆ ಕೊಡ್ತಾರೆ, ಎಲ್ಲರಿಗೂ ಕೊಡಲೇಬೇಕಲ್ಲ. ಯಾರು ಸುಮ್ಮನೆ ಸಂಬಳ ಮಾಡ್ತಾರೆ? ಕೆಲಸ ಯಾರು ಮಾಡ್ತಾರೆ ಸಂಬಳ ಇಲ್ಲದೆ ಅಲ್ವಾ? ಇದನ್ನೆಲ್ಲ ಅರ್ಥ ಮಾಡ್ಕೊಬೇಕು. ವಿಡಿಯೋ ಮಾಡ್ಬೋದು ಇವತ್ತು ಫೇಸ್ಬುಕ್ನಲ್ಲಿ, ನನಗೂ ಫೇಸ್ಬುಕ್ನಲ್ಲಿ ವೀಡಿಯೋ ಮಾಡಿದ್ರೆ ದುಡ್ಡು ಬರುತ್ತೆ, ಮಾನಿಟೈಸೇಷನ್ ಆನ್ ಆಗಿದೆ ಹಂಗಂದ್ಬಿಟ್ಟು, ಮಾನಿಟೈಸೇಷನ್ ಆನ್ ಆಗಿದೆ ನನಗೆ ದುಡ್ಡು ಬೇಕು ಅಂದ್ಬಿಟ್ಟು ವಿಚಾರವಲ್ಲದ ವಿಚಾರಗಳನ್ನೆಲ್ಲ ತೆಗೆದು ನಾನು ವೀಡಿಯೋ ಮಾಡಿಬಿಡ್ಲಾ? ನನ್ನ ಫೇಸ್ಬುಕ್ ಇಷ್ಟನ್ನು ನೋಡಿ, ಯಾವ ನಾನು ಜನರಲ್ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಹಾಕೊಂತೀನಿ. ಹಂಗಂತ ಈ ವಿಡಿಯೋ ಜನರಲ್ ಕಂಟೆಂಟ್ಗೆ ದುಡ್ಡು ಬರಲಿ ಅಂತ ಮಾಡ್ತಾ ಇರೋದಲ್ಲ, ನಾನು ಪ್ಯೂರ್ಲಿ ಹೇಳ್ತೀನಿ, ನಾನು ಆತ್ಮತೃಪ್ತಿಯಿಂದ ಹೇಳ್ತೀನಿ. ನಮ್ಮ ಯಾತ್ರಿ, ನಾವು ತುಮಕೂರಲ್ಲಿ ಆಟೋ ಚಾಲಕ, ತುಂಬ ಚೆನ್ನಾಗಿದೆ, ಯೋಗ್ಯವಾಗಿದೆ. ಆಮೇಲಿಂದ ಅದರಲ್ಲಿ ನಮ್ಮ ಯಾತ್ರಿ ಪರ್ಪಲ್ ರೈಡ್ ಅಂತ ಇದೆ. ಪರ್ಪಲ್ ರೈಡಲ್ಲಿ ಹೋದರೆ ನೀವು ಕಸ್ಟಮರ್ಗೆ ಹ್ಯಾಂಡಿಕ್ಯಾಪ್ಟು, ಫಿಸಿಕಲ್ ಡಿಸಬಿಲಿಟಿ ಇದೆ ಅಂತ ಪರ್ಪಲ್ ಬರುತ್ತೆ ಸ್ಕ್ರೀನು. ಯಾಕಂದರೆ ಇದನ್ನು ನೋಡ್ತಾ ಇರೋ, ವೀಡಿಯೋ ನೋಡ್ತಿರೋಂತಹ ಆಟೋ ಕ್ಯಾಬ್ ಪ್ಯಾಸೆಂಜರ್ಗೂ ಗೊತ್ತಾಗಬೇಕು. ಅದು ಬರುತ್ತೆ, ನಾವು ಅವ್ರಿಗೆ ಹೋಗ್ಬಿಟ್ಟು ಹೆಲ್ಪ್ ಮಾಡ್ತೀವಿ. ಅಂದರೆ ಮನೆಯಿಂದ ಕರ್ಕೊಂಬಂದು ಕಾರು ಕೂರಿಸೋದು, ಆಟೋ ಕೂರಿಸೋದು, ಅವನ್ನೆಲ್ಲ ಮಾಡ್ತೀವಿ. ಇವತ್ತು ತಂತ್ರಜ್ಞಾನನೇ ಬೇಡ ಅನ್ನೋಕ್ಕಾಗಲ್ಲ. ಇವತ್ತು ಸಿಟಿಗಳಲ್ಲಿ ನಮ್ಮ ತುಮಕೂರಲ್ಲೂ ಸಾವಿರಾರು ಹೋಟ್ಲುಗಳಿವೆ, ಬೆಂಗಳೂರಲ್ಲೂ ಸಾವಿರಾರು ಹೋಟ್ಲಿದೆ. ಯಾವ ಒಬ್ಬ ಯಾರು ತಿನ್ನೋವಂಥ ಗ್ರಾಹಕ ಏನಿದೆ, ಅವ್ನು ಬೆಸ್ಟು ಊಟ ಯಾವ್ದು ಬೇಕು, ಬೆಸ್ಟ್ ಹೋಟೆಲ್ ಬೇಕು ಯಾವುದು ಅಂತ ಬುಕ್ ಮಾಡ್ಕೊಂತಾನೆ. ಬಿಡಿ, ಸ್ವತಂತ್ರ ಇಲ್ವೇನು? ಅವ್ರವ್ರು ಬುಕ್ ಮಾಡ್ಕೊಂತಾರೆ. ಅದಕ್ಕೆ ನೀವು ಇದು ಸರಿ ಇಲ್ಲ, ನೀವು ಇದು ಸರಿ ಇಲ್ಲ. ಸರ್ಕಾರಗಳು ಅಷ್ಟೇ ರೀ, ಸರ್ಕಾರನೂ ಇದಕ್ಕೆ ಇಷ್ಟೆಲ್ಲ ಚೆನ್ನಾಗಿ ಸರ್ವಿಸ್ ಕೊಡ್ತಾರಂಥ ಸಂಸ್ಥೆಗಳಿಗೆ ಯೋಗ್ಯವಾದ ಕಾನೂನನ್ನು ರೂಪಿಸಿ. ಇಲ್ಲ ಕಾನೂನು ಇಲ್ಲ ಅಂತ ಯಾರು ಎದೆ ಚಚ್ಕೊಂತವ್ರಲ್ಲ, ಕಾನೂನು ರೂಪಿಸಿ ಅವ್ರಿಗೆ ಅನುವು ಮಾಡಿಕೊಡಿ. The best ಯಾರಿದಾರೆ ನೋಡಿ, ಅನುಕೂಲ ಯಾರು ಮಾಡ್ಕೊಡ್ತಾರೋ ಅವ್ರಿಗೆ ಮಾಡಿ. ನಾನು ತಿರ್ಗಾ ತಿರ್ಗಾ ಅದನ್ನೇ ಹೇಳ್ತೀನಿ, ನಮ್ಮ ಯಾತ್ರೆಯವ್ರಿಗೆ ಸ್ವಲ್ಪ ಬುದ್ಧಿ ಕಮ್ಮಿ, ದಯವಿಟ್ಟು ವೆಲ್ಫೇರ್ ಮಾಡಬೇಡಿ. ಹಾಂ, ವೆಲ್ಫೇರ್ ಮಾಡಿ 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 ನೋಡಿ, ಅವ್ರು ಯಾರು ಮಾಡಲ್ಲ, ನೀವು ಮಾಡ್ತೀರಾ, ನಿಮ್ಮಲ್ಲೇನೋ ಭೂತ ಐತೆ ಅಂತಾರೆ. ಅವ್ರು ಯಾರೋ ಹೇಳ್ತಾ ಇದ್ರು ಟ್ಯಾಕ್ಸ್ ಉಳ್ಸ್ಕೊಳಕ್ಕೆ ಈ ರೀತಿ ನಮ್ಮ ಯಾತ್ರಿಯವರು ಏನಾನ ಮಾಡ್ತಾರೆ ಅಂತ. ಇದೆಲ್ಲ ಬೇಕಾಯ್ತಾ ನಿಮಗೆ? ಟ್ಯಾಕ್ಸ್ ಉಳ್ಸಂಗಿದ್ದಿದ್ರೆ ರ್ಯಾಪಿಡೋ ಓಲೋ ಬರೋರು ಮಾಡ್ಬೋದಾಗಿತ್ತಲ್ಲ ಟ್ಯಾಕ್ಸ್ ಉಳ್ಸ್ಕೊಳಕ್ಕೆ, ಯಾಕೆ ಮಾಡಲಿಲ್ಲ? ಇವೆಲ್ಲ ವಿಚಾರ ತುಂಬ ದೊಡ್ಡದಾಗ್ತದೆ. ನಿಜ ಹೇಳ್ತೀನಿ, ಒಂದು ತಂತ್ರಜ್ಞಾನನ ಬಳಸ್ಕೊಂಡು ಸರ್ವಿಸ್ ಕೊಡ್ತಾ ಇದ್ದೀವಿ, ಆ ಸರ್ವಿಸ್ಗೋಸ್ಕರ 25 ರೂಪಾಯಿ ಇಸ್ಕೊಂತ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಇದನ್ನೇ DrBro ಹೇಳಿರೋದು. DrBroದು ನಾನು ಯಾವುದೂ ಪ್ರಮೋಷನ್ ವೀಡಿಯೋ ನೋಡಿಲ್ಲ ಇಲ್ಲಿವರೆಗೂ. ಬೆಟ್ಟಿಂಗ್ ಆ್ಯಪ್ ಆಡಿ, ರಮ್ಮಿ ಆಡಿ, ಕ್ಯಾಶ್ಗೆಲ್ಲಿ, ಕಣ ಕಣದಲ್ಲೂ ಕೇಸರಿ ಅಂತ ಯಾವುದೂ ನೋಡಿಲ್ಲ.
ಒಂದು ಒಳ್ಳೆ ವಿಚಾರಕ್ಕೆ ಅವರು ಸಹಾಯ ಮಾಡಿದ್ದಾರೆ. ಅಂದರೆ ಡ್ರೈವರ್ಸ್ಗಳಿಗೆ ನಾನು ಪ್ರಮೋಷನ್ ಮಾಡೋದ್ರಿಂದ ಹೆಚ್ಚೆಚ್ಚು ಬಾಡಿಗೆ ಸಿಗ್ಬೋದೇನೋ, ಅವ್ರಿಗೆ ಅನುಕೂಲ ಆಗುತ್ತೇನೋ ಅಂತ ಮಾಡೋರೆ. ಅದು ನಿಜವಾಗ್ಲೂ ಸಂತೋಷದ ವಿಚಾರ. ಎಲ್ಲರಿಗೂ ನಮಸ್ತೆ. ನಾನೇನಾನು ಈ ವಿಡಿಯೋದಲ್ಲಿ ಮಾತಾಡಬೇಕಾದ್ರೆ ತಿಳಿದೆ ತಪ್ಪಾದ ವಿಚಾರಗಳನ್ನ ತಿಳಿಸಿದರೆ ಕ್ಷಮೆ ಇರಲಿ ಸ್ನೇಹಿತರೆ. ನಮಸ್ಕಾರ.